Hi everyone, welcome back to my channel. P D O exam ಪ್ರಿಪ್ರೇಷನ್ಗೆ ನಾವು ಮಾಡ್ತಿರೋ ವಿಡಿಯೋ ಯೂಸ್ ಆಗ್ಬೋದು. ಇವತ್ತಿನ ಟಾಪಿಕ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಪ್ರಮುಖ ಪ್ರಶ್ನೋತ್ತರಗಳು. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ಈ ಕೆಳಗಿನ ಯಾವ ಪ್ರಾಯೋಜಿತ ಕಾರ್ಯಕ್ರಮವಾಗಿದೆ? ಆಪ್ಷನ್ಸ್: ಕೇಂದ್ರ ಸರ್ಕಾರ, ವಿಶ್ವ ಬ್ಯಾಂಕ್, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ. ಉತ್ತರ ಕೇಂದ್ರ ಸರ್ಕಾರ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ಈ ಕೆಳಗಿನ ಯಾವ ವಿಧದ ಕಾರ್ಯಕ್ರಮವಾಗಿದೆ? ಆಪ್ಷನ್ಸ್: ಇದೊಂದು ಲಿಂಗ ತಾರತಮ್ಯವನ್ನು ಹೋಗಲಾಡಿಸುವ ಕಾರ್ಯಕ್ರಮವಾಗಿದೆ. ಇದೊಂದು ಸಾಮಾಜಿಕ ಅಸಮತೋಲನವನ್ನು ಹೋಗಲಾಡಿಸುವ ಕಾರ್ಯಕ್ರಮವಾಗಿದೆ. ಇದೊಂದು ಪ್ರಾದೇಶಿಕ ಅಸಮತೋಲನವನ್ನು ಹೋಗಲಾಡಿಸುವ ಕಾರ್ಯಕ್ರಮವಾಗಿದೆ. ಇದೊಂದು ಬಡತನ ನಿವಾರಣೆ ಕೂಲಿ ಆಧಾರಿತ ಕಾರ್ಯಕ್ರಮವಾಗಿದೆ. ಉತ್ತರ ಇದೊಂದು ಬಡತನ ನಿವಾರಣೆ ಕೂಲಿ ಆಧಾರಿತ ಕಾರ್ಯಕ್ರಮವಾಗಿದೆ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ಕಾಯ್ದೆಯಾಗಿ ಸಂಸತ್ತಿನಲ್ಲಿ ಅಂಗೀಕಾರವಾದ ದಿನಾಂಕ ಯಾವುದು? ಆಪ್ಷನ್ಸ್: ಎರಡು ಸಾವಿರದ ಐದು ಏಪ್ರಿಲ್ ಒಂದು, ಎರಡು ಸಾವಿರದ ಐದು ಆಗಸ್ಟ್ ಇಪ್ಪತ್ತೈದು, ಎರಡು ಸಾವಿರದ ಆರು ಆಗಸ್ಟ್ ಎರಡು, ಎರಡು ಸಾವಿರದ ಐದು ಆಗಸ್ಟ್ ಮೂವತ್ತು. ಉತ್ತರ ಎರಡು ಸಾವಿರದ ಐದು ಆಗಸ್ಟ್ ಇಪ್ಪತ್ತೈದು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದು ಯಾವಾಗ? ಆಪ್ಷನ್ಸ್: ಎರಡು ಸಾವಿರದ ಐದರ ಮಾರ್ಚ್ ಮೂವತ್ತೊಂದು, ಎರಡು ಸಾವಿರದ ಐದರ ಆಗಸ್ಟ್ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಐದರ ಸೆಪ್ಟೆಂಬರ್ ಐದು, ಎರಡು ಸಾವಿರದ ಐದರ ಡಿಸೆಂಬರ್ ಇಪ್ಪತ್ತೈದು. ಉತ್ತರ ಎರಡು ಸಾವಿರದ ಐದರ ಸೆಪ್ಟೆಂಬರ್ ಐದು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಗೆ ಚಾಲನೆ ನೀಡಿದ ದಿನಾಂಕ ಯಾವುದು? ಆಪ್ಷನ್ಸ್: ಎರಡು ಸಾವಿರದ ಆರು ಮಾರ್ಚ್ ಮೂವತ್ತೊಂದು, ಎರಡು ಸಾವಿರದ ಆರರ ಫೆಬ್ರವರಿ ಎರಡು, ಎರಡು ಸಾವಿರದ ಆರರ ಏಪ್ರಿಲ್ ಒಂದು, ಎರಡು ಸಾವಿರದ ಆರರ ಏಪ್ರಿಲ್ ಮೂವತ್ತು. ಉತ್ತರ ಎರಡು ಸಾವಿರದ ಆರರ ಫೆಬ್ರವರಿ ಎರಡು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಚಾಲನೆ ನೀಡಿದ ಸ್ಥಳ ಯಾವುದು? ಆಪ್ಷನ್ಸ್: ಆಂಧ್ರ ಪ್ರದೇಶದ ಅನಂತಪುರಂ ಜಿಲ್ಲೆಯಲ್ಲಿ, ತಮಿಳುನಾಡಿನ ಸೇಲಂ ಜಿಲ್ಲೆಯಲ್ಲಿ, ಕೇರಳದ ಕಾಜಿಕುಡಿ, ಮಹಾರಾಷ್ಟ್ರದ ಪೂನಂ. ಉತ್ತರ ಆಂಧ್ರ ಪ್ರದೇಶದ ಅನಂತಪುರಂ ಜಿಲ್ಲೆಯಲ್ಲಿ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಮೊದಲ ಹಂತದಲ್ಲಿ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಆರನೇ ಸಾಲಿನಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಯಿತು? ಆಪ್ಷನ್ಸ್: ನೂರು ಜಿಲ್ಲೆಗಳಲ್ಲಿ, ಇನ್ನೂರು ಜಿಲ್ಲೆಗಳಲ್ಲಿ, ಮುನ್ನೂರು ಜಿಲ್ಲೆಗಳಲ್ಲಿ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ. ಉತ್ತರ ಇನ್ನೂರು ಜಿಲ್ಲೆಗಳಲ್ಲಿ. ಮುಂದಿನ ಪ್ರಶ್ನೆ, ದೇಶದಾದ್ಯಂತ ಈ ಕೆಳಗಿನ ಯಾವ ಆರ್ಥಿಕ ವರ್ಷದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೊಳಿಸಲಾಯಿತು? ಆಪ್ಷನ್ಸ್: ಎರಡು ಸಾವಿರದ ಆರರ ಏಪ್ರಿಲ್ ಒಂದು, ಎರಡು ಸಾವಿರದ ಏಳರ ಏಪ್ರಿಲ್ ಒಂದು, ಎರಡು ಸಾವಿರದ ಎಂಟರ ಏಪ್ರಿಲ್ ಒಂದು, ಎರಡು ಸಾವಿರದ ಒಂಬತ್ತರ ಏಪ್ರಿಲ್ ಒಂದು. ಉತ್ತರ ಎರಡು ಸಾವಿರದ ಎಂಟರ ಏಪ್ರಿಲ್ ಒಂದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದಿನಾಂಕದಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಎಂದು ಮರುನಾಮಕರಣ ಮಾಡಲಾಯಿತು? ಆಪ್ಷನ್ಸ್: ಎರಡು ಸಾವಿರದ ಒಂಬತ್ತರ ಅಕ್ಟೋಬರ್ ಎರಡು, ಎರಡು ಸಾವಿರದ ಹತ್ತರ ಅಕ್ಟೋಬರ್ ಎರಡು, ಎರಡು ಸಾವಿರದ ಹನ್ನೊಂದರ ಅಕ್ಟೋಬರ್ ಎರಡು, ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಎರಡು. ಉತ್ತರ ಎರಡು ಸಾವಿರದ ಒಂಬತ್ತರ ಅಕ್ಟೋಬರ್ ಎರಡು. ಮುಂದಿನ ಪ್ರಶ್ನೆ, ಈ ಯೋಜನೆಯ ಪ್ರಮುಖ ಉದ್ದೇಶವೇನು? ಆಪ್ಷನ್ಸ್: ಭಾರತದ ಗ್ರಾಮೀಣ ಪ್ರದೇಶದ ಜನರಿಗೆ ಅಕುಶಲ ಮತ್ತು ಅರೆಕುಶಲ ಉದ್ಯೋಗವನ್ನು ಒದಗಿಸುವುದು, ಈ ಮೂಲಕ ದೀರ್ಘಕಾಲದ ಬಡತನಕ್ಕೆ ಪರಿಹಾರ, ಕೂಲಿ ಆಧಾರಿತ ಉದ್ಯೋಗ ಸೃಷ್ಟಿಸುವುದು, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಈ ಯೋಜನೆಯಲ್ಲಿ ಉದ್ಯೋಗದ ಅವಧಿ ಎಷ್ಟು? ಆಪ್ಷನ್ಸ್: ಆರಂಭದಲ್ಲಿ ಕನಿಷ್ಠ ನೂರು ದಿನ, ಪ್ರಸ್ತುತ ನೂರ ಐವತ್ತು ದಿನ. ಆರಂಭದಲ್ಲಿ ಕನಿಷ್ಠ ಇನ್ನೂರು ದಿನ, ಪ್ರಸ್ತುತ ನೂರ ಐವತ್ತು ದಿನ. ಆರಂಭದಲ್ಲಿ ಕನಿಷ್ಠ ನೂರು ದಿನ, ಪ್ರಸ್ತುತ ನೂರ ಇಪ್ಪತ್ತು ದಿನ. ಆರಂಭದಲ್ಲಿ ಕನಿಷ್ಠ ನೂರ ಇಪ್ಪತ್ತು ದಿನ, ಪ್ರಸ್ತುತ ನೂರ ಐವತ್ತು ದಿನ. ಉತ್ತರ ಆರಂಭದಲ್ಲಿ ನೂರು ದಿನ, ಪ್ರಸ್ತುತ ನೂರ ಐವತ್ತು ದಿನ. ಮುಂದಿನ ಪ್ರಶ್ನೆ, ಈ ಯೋಜನೆಗೆ ಅನುದಾನ ನೀಡುವವರು ಯಾರು? ಆಪ್ಷನ್ಸ್: ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಂಬತ್ತು ಇಪ್ಪತ್ತರ ಅನುಪಾತ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೊಂಬತ್ತು ಹತ್ತರ ಅನುಪಾತ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಪ್ಪತ್ತು ಮೂವತ್ತರ ಅನುಪಾತ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಪ್ ಅರವತ್ತು ನಲವತ್ತರ ಅನುಪಾತ. ಉತ್ತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೊಂಬತ್ತು ಹತ್ತರ ಅನುಪಾತ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಪರಿಕಲ್ಪನೆ ರೂಪಿಸಿದವರು? Options: Jean Dreze, Vijay L Kelkar, C Rangarajan, ಮೇಲಿನ ಯಾವುದೂ ಅಲ್ಲ. ಉತ್ತರ ಜೀನ್ ಡ್ರಿಜೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಹೆಚ್ಚುವರಿ ಕೂಲಿ ನೀಡಲಾಗುತ್ತದೆ?
ಆಪ್ಷನ್ಸ್: ಗ್ರಾಮದಿಂದ ಐದು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಒದಗಿಸಿದರೆ, ಗ್ರಾಮದಿಂದ ಎರಡು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಒದಗಿಸಿದರೆ, ಗ್ರಾಮದಿಂದ ಮೂರು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಒದಗಿಸಿದರೆ, ಗ್ರಾಮದಿಂದ ನಾಲ್ಕು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರ ಒದಗಿಸಿದರೆ. ಉತ್ತರ: ಗ್ರಾಮದಿಂದ ಐದು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರ ಒದಗಿಸಿದರೆ. ಮುಂದಿನ ಪ್ರಶ್ನೆ, ಕನಿಷ್ಠ ಕೂಲಿಯ ಎಷ್ಟಕ್ಕಿಂತ ಹೆಚ್ಚುವರಿಯಾಗಿ ನೀಡಲಾಗುತ್ತದೆ? ಆಪ್ಷನ್ಸ್: ಹದಿನೈದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್. ಉತ್ತರ ಹತ್ತು ಪರ್ಸೆಂಟ್. ಮುಂದಿನ ಪ್ರಶ್ನೆ, ಏಪ್ರಿಲ್ ಒಂದು ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಬಂದ ಜಿಲ್ಲೆಗಳು ಯಾವುವು? ಆಪ್ಷನ್ಸ್: ಬೀದರ್, ಗುಲ್ಬರ್ಗ, ರಾಯಚೂರು, ಚಿತ್ರದುರ್ಗ, ದಾವಣಗೆರೆ, ಮೇಲಿನ ಎಲ್ಲ ಜಿಲ್ಲೆಗಳಲ್ಲೂ. ಉತ್ತರ: ಮೇಲಿನ ಎಲ್ಲ ಜಿಲ್ಲೆಗಳಲ್ಲೂ. ಮುಂದಿನ ಪ್ರಶ್ನೆ, ಎರಡನೇ ಹಂತದಲ್ಲಿ ಏಪ್ರಿಲ್ ಒಂದು ಎರಡ್ ಸಾವಿರದ ಏಳರಿಂದ ಈ ಕೆಳಗಿನ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿದ ಕರ್ನಾಟಕದ ಆರು ಜಿಲ್ಲೆಗಳು ಯಾವುವು? ಆಪ್ಷನ್ಸ್: ಬೆಳಗಾವಿ, ಬಳ್ಳಾರಿ, ಚಿಕ್ಕಮಗಳೂರು, ಹಾಸನ, ಕೊಡಗು, ಶಿವಮೊಗ್ಗ, ಮೇಲಿನ ಎಲ್ಲವೂ. ಉತ್ತರ: ಮೇಲಿನ ಎಲ್ಲ ಜಿಲ್ಲೆಗಳಲ್ಲೂ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ವರ್ಷದಲ್ಲಿ ಎಷ್ಟು ದಿನಗಳ ಉದ್ಯೋಗವನ್ನು ಒದಗಿಸುತ್ತದೆ? ಆಪ್ಷನ್ಸ್: ನೂರು ಪೂರ್ಣ ದಿನಗಳು, ಇನ್ನೂರು ದಿನಗಳು, ಮುನ್ನೂರು ದಿನಗಳು, ನಾನೂರು ದಿನಗಳು. ಉತ್ತರ: ನೂರು ಪೂರ್ಣ ದಿನಗಳು. ಮುಂದಿನ ಪ್ರಶ್ನೆ, ಹೊಸ ಕಾಮಗಾರಿಯನ್ನು ಸ್ಥಾಪಿಸಲು ಕನಿಷ್ಠ ಎಷ್ಟು ಜನರು ಇರಬೇಕು? ಆಪ್ಷನ್ಸ್: ಹತ್ತು ಮಂದಿ ಕೆಲಸಗಾರರು, ಹದಿನೈದು ಮಂದಿ ಕೆಲಸಗಾರರು, ಇಪ್ಪತ್ತು ಮಂದಿ ಕೆಲಸಗಾರರು, ಇಪ್ಪತ್ತೈದು ಮಂದಿ ಕೆಲಸಗಾರರು. ಉತ್ತರ: ಹತ್ತು ಮಂದಿ ಕೆಲಸಗಾರರು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯು ಈ ಕೆಳಗಿನ ಯಾವ ರಾಜ್ಯಕ್ಕೆ ಅನ್ವಯಿಸುವುದಿಲ್ಲ? ಆಪ್ಷನ್ಸ್: ಅರುಣಾಚಲ ಪ್ರದೇಶ್, ಸಿಕ್ಕಿಂ, ಜಮ್ಮು ಮತ್ತು ಕಾಶ್ಮೀರ, ತ್ರಿಪುರಾ. ಉತ್ತರ: ಜಮ್ಮು ಮತ್ತು ಕಾಶ್ಮೀರ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ವಿಮೆ ಸೌಲಭ್ಯವನ್ನು ಈ ಕೆಳಗಿನ ಯಾವ ಯೋಜನೆ ಮೂಲಕ ನೀಡಲಾಗುತ್ತದೆ? ಆಪ್ಷನ್ಸ್: ಆಮ್ ಆದ್ಮಿ ಬಿಮಾ ಯೋಜನೆ, ಭಾರತೀಯ ಜೀವ ವಿಮಾ ಯೋಜನೆ, ಕಾರ್ಮಿಕ ಬಿಮಾ ಯೋಜನೆ, ಕಾರ್ಮಿಕ ಸುರಕ್ಷಾ ಯೋಜನೆ. ಉತ್ತರ: ಆಮ್ ಆದ್ಮಿ ಬಿಮಾ ಯೋಜನೆ. ಮುಂದಿನ ಪ್ರಶ್ನೆ, ಸರ್ಕಾರದಿಂದ ನೇರವಾಗಿ ಹಣವನ್ನು ಗ್ರಾಮ ಪಂಚಾಯಿತಿಗಳಿಗೆ ವರ್ಗಾಯಿಸುವ ಇ ಎಫ್ ಎಂ ಎಸ್ ವಿಧಾನವನ್ನು ಮೊದಲ ಬಾರಿಗೆ ಜಾರಿಗೆ ತಂದ ದಿನಾಂಕ ಯಾವುದು? ಆಪ್ಷನ್ಸ್: ಎರಡ್ ಸಾವಿರದ ಹನ್ನೆರಡರ ಜೂನ್ ಒಂದು, ಎರಡ್ ಸಾವಿರದ ಹದಿಮೂರರ ಜೂನ್ ಒಂದು, ಎರಡ್ ಸಾವಿರದ ಹದಿನಾಲ್ಕರ ಜೂನ್ ಒಂದು, ಎರಡ್ ಸಾವಿರದ ಹದಿನೆಂಟರ ಜೂನ್ ಒಂದು. ಉತ್ತರ: ಎರಡು ಸಾವಿರದ ಹನ್ನೆರಡರ ಜೂನ್ ಒಂದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯವು ಗರಿಷ್ಠ ಕೂಲಿಯನ್ನು ಕೊಡುವ ರಾಜ್ಯವಾಗಿದೆ? ಆಪ್ಷನ್ಸ್ ಕೇರಳ, ಬಿಹಾರ್, ಛತ್ತೀಸ್ಗಢ, ಹರಿಯಾಣ. ಉತ್ತರ ಹರಿಯಾಣ. ಮುಂದಿನ ಪ್ರಶ್ನೆ, ಕಾಮಗಾರಿಯ ಸ್ಥಳದಲ್ಲಿ ಕಾರ್ಮಿಕರು ಶಾಶ್ವತವಾಗಿ ಅಂಗವಿಕಲರಾದರೆ ಅಥವಾ ಮೃತಪಟ್ಟರೆ ಎಷ್ಟು ಪರಿಹಾರವನ್ನು ಪಡೆಯಬಹುದು? ಆಪ್ಷನ್ಸ್ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ, ಮೂವತ್ತೈದು ಸಾವಿರ ರೂಪಾಯಿ, ನಲವತ್ತು ಸಾವಿರ ರೂಪಾಯಿ. ಉತ್ತರ ಇಪ್ಪತ್ತೈದು ಸಾವಿರ ರೂಪಾಯಿ. ಮುಂದಿನ ಪ್ರಶ್ನೆ, ಯೋಜನೆ ಅಡಿಯಲ್ಲಿ ಕೂಲಿಯನ್ನು ಸಂಪೂರ್ಣವಾಗಿ ಈ ಕೆಳಗಿನ ಯಾರು ಭರಿಸುತ್ತಾರೆ? ಆಪ್ಷನ್ಸ್ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡು, ಸ್ಥಳೀಯ ಸಂಸ್ಥೆಗಳು. ಉತ್ತರ ಕೇಂದ್ರ ಸರ್ಕಾರ. ಮುಂದಿನ ಪ್ರಶ್ನೆ, ಯೋಜನೆ ಅನುಷ್ಠಾನದಲ್ಲಿ ಕುಂದುಕೊರತೆ ಉಂಟಾದರೆ ಗ್ರಾಮ ಮಟ್ಟದಲ್ಲಿ ಈ ಕೆಳಗಿನ ಯಾರಿಗೆ ದೂರನ್ನು ಸಲ್ಲಿಸಬೇಕು? Options E O, C E O, P D O, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು. ಉತ್ತರ ಪಿಡಿಒ. ಮುಂದಿನ ಪ್ರಶ್ನೆ, ಈ ಕಾಯ್ದೆ ಅಡಿಯಲ್ಲಿ ಕೇಂದ್ರ ಉದ್ಯೋಗ ಖಾತರಿ ಪರಿಷತ್ತು ಎಲ್ಲಿದೆ? ಆಪ್ಷನ್ಸ್ ಮುಂಬೈ, ಬೆಂಗಳೂರು, ನವದೆಹಲಿ, ಚೆನ್ನೈ. ಉತ್ತರ ನವದೆಹಲಿ. ಮುಂದಿನ ಪ್ರಶ್ನೆ, ಉದ್ಯೋಗ ಮಿತ್ರ ಅಥವಾ ಕಾಯಕ ಬಂಧುವಿನ ಕನಿಷ್ಠ ವಿದ್ಯಾರ್ಹತೆ ಎಷ್ಟು? Options S S L C ಅಥವಾ ಎಂಟನೇ ತರಗತಿ, ಪಿಯುಸಿ, ಪದವಿ, ಏಳನೇ ತರಗತಿ. ಉತ್ತರ ಎಸ್ ಎಸ್ ಎಲ್ ಸಿ ಅಥವಾ ಎಂಟನೇ ತರಗತಿ. ಈ ಯೋಜನೆ ಅಡಿ ನಿರುದ್ಯೋಗ ಭತ್ಯೆಯನ್ನು ಯಾರು ಸಂಪೂರ್ಣವಾಗಿ ಭರಿಸುತ್ತಾರೆ? ಆಪ್ಷನ್ಸ್ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ, ಸ್ಥಳೀಯ ಸಂಸ್ಥೆಗಳು. ಉತ್ತರ ರಾಜ್ಯ ಸರ್ಕಾರ. ಕರ್ನಾಟಕದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಮಾಹಿತಿ. ಕರ್ನಾಟಕದಲ್ಲಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಫೆಬ್ರವರಿ ಎರಡು ಎರಡು ಸಾವಿರದ ಆರರಂದು ಐದು ಜಿಲ್ಲೆಗಳಾದ ಬೀದರ್, ಗುಲ್ಬರ್ಗ, ರಾಯಚೂರು, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲಾಗಿದೆ. ಏಪ್ರಿಲ್ ಒಂದು ಎರಡು ಸಾವಿರದ ಏಳರಿಂದ ಕರ್ನಾಟಕದಲ್ಲಿ ಮತ್ತೆ ಆರು ಜಿಲ್ಲೆಗಳಿಗೆ ವಿಸ್ತರಿಸಲಾಗಿದೆ. ಜಿಲ್ಲೆಗಳಾದ ಬೆಳಗಾವಿ, ಬಳ್ಳಾರಿ, ಚಿಕ್ಕಮಗಳೂರು, ಹಾಸನ, ಕೊಡಗು ಮತ್ತು ಶಿವಮೊಗ್ಗ ಜಿಲ್ಲೆಗಳು. ಕರ್ನಾಟಕದ ಇಡೀ ರಾಜ್ಯಾದ್ಯಂತ ಉಳಿದ ಜಿಲ್ಲೆಗಳಿಗೆ ಏಪ್ರಿಲ್ ಒಂದು ಎರಡು ಸಾವಿರದ ಎಂಟರಿಂದ ವಿಸ್ತರಿಸಲಾಗಿದೆ. ಈ ಮೂಲಕ ರಾಜ್ಯಾದ್ಯಂತ ಈ ಕಾರ್ಯಕ್ರಮವು ಅನುಷ್ಠಾನಕ್ಕೆ ಬಂದಿತು. ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನು ಕರ್ನಾಟಕದಲ್ಲಿ ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯ ಹೆಸರಿನಡಿಯಲ್ಲಿ ಪುನರ್ ನಾಮಕರಣ ಮಾಡಲಾಯಿತು. Thank you for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.